ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, Color_Door ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗ ನಾಲ್ಕು ಐದು ದಿನಗಳಿಂದ ದೇಶ ತುಂಬ ಈ ಟ್ರಕ್ ಚಾಲಕರಿಂದ ಪ್ರತಿಭಟನೆ ಪ್ರಾರಂಭವಾಗಿದೆ. ಇದರ ಬಗ್ಗೆ ತಮಗೂ ಗೊತ್ತು. ಆದರೆ ಹಿಟ್ ಆ್ಯಂಡ್ ರನ್ ಕಾನೂನಿನ ಬಿಸಿ ಈ ಪರಿ ತಟ್ಟಲು ಕಾರಣವೇನು ಎನ್ನುವ ಮಾಹಿತಿಯನ್ನು ವಿವರವಾಗಿ ನೋಡುವ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿ, ಈ ನಮ್ಮ ಚಾನಲ್ ಎಂಬ ಲಾರಿ ಓಡಿಸಲು ನೀವು ಡ್ರೈವರ್ಗಳಾಗಿ. ವಿಡಿಯೋದಲ್ಲಿ ಹಿಟ್ ಆ್ಯಂಡ್ ರನ್ ಎಂದರೇನು, I P C ಎಂದರೇನು, ಬಿ ಎನ್ ಎಸ್ ಕಾನೂನು ಏನು ಹೇಳುತ್ತದೆ ಎನ್ನುವ ಮಾಹಿತಿ ಇಲ್ಲಿದೆ ನೋಡಿ. ಭಾರತೀಯ ದಂಡ ಸಂಹಿತೆ I P ಸಿಯನ್ನು ಪರಿಷ್ಕರಿಸಿ ಜಾರಿಗೆ ತರಲಾಗುತ್ತಿರುವ ನೂತನ Bharatiya naya ಸಂಹಿತೆಯಲ್ಲಿ B N S hit and run ಪ್ರಕರಣಗಳಿಗೆ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸುವ ನಿಬಂಧನೆ ರೂಪಿಸಿರುವುದನ್ನು ವಿರೋಧಿಸಿ ಹಲವು ರಾಜ್ಯಗಳಲ್ಲಿ ಟ್ರಕ್ ಚಾಲಕರಿಂದ ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ. ಈ ಚಾಲಕರು ಹಾಗೂ ಮಾಲೀಕರು ಹೇಳುವುದೇನೆಂದರೆ, ಉದ್ದೇಶಪೂರ್ವಕವಾಗಿ ಯಾರೂ ಅಪಘಾತ ಮಾಡುವುದಿಲ್ಲ, ಅಚಾತುರ್ಯದಿಂದ ಸಂಭವಿಸುವ ಅವಘಡ ಅದು. ಅದಕ್ಕೆ ಹತ್ತು ವರ್ಷ ಶಿಕ್ಷೆಯ ಜೊತೆಗೆ ಏಳು ಲಕ್ಷ ರೂಪಾಯಿ ದಂಡ ವಿಧಿಸಿದರೆ ಚಾಲಕರು ಕಟ್ಟುವುದಾದರೂ ಹೇಗೆ? ಮನೆ ನಡೆಸುವುದೇ ಕಷ್ಟವಾಗಿರುವ ಈ ಸಮಯದಲ್ಲಿ I P C ನಿಬಂಧನೆ ಏನು ಹೇಳುತ್ತದೆ ಎಂದಾಗ, ಈಗ ರದ್ದುಗೊಂಡಿರುವ ಭಾರತೀಯ ದಂಡ ಸಂಹಿತೆ I P C section ಮೂರ್ನೂರ ನಾಲ್ಕರ ಅಡಿಯಲ್ಲಿ ಹಿಟ್ ಆ್ಯಂಡ್ ರನ್ ಪ್ರಕರಣಗಳಲ್ಲಿ ಅಪರಾಧ ಸಾಬೀತಾದಲ್ಲಿ ಆರೋಪಿತ ಚಾಲಕರಿಗೆ ಎರಡು ವರ್ಷಗಳ ಕಾರಾಗೃಹ ಶಿಕ್ಷೆ ನೀಡಲಾಗುತ್ತಿತ್ತು. ಅದು ಅಪರಾಧ ಸಾಬೀತಾದರೆ ಮಾತ್ರ. ಬಿ ಎನ್ ಎಸ್ ಏನು ಹೇಳುತ್ತದೆ? ಭಾರತೀಯ ದಂಡ ಸಂಹಿತೆ I P C ರದ್ದುಪಡಿಸಿರುವ ಕೇಂದ್ರ ಸರ್ಕಾರ ಅದರ ಜಾಗದಲ್ಲಿ Bharatiya naya sanhite B N S ಹೆಸರಿನಲ್ಲಿ ನೂತನ ಕಾನೂನು ರೂಪಿಸಿದೆ. ಹೊಸ ಕಾನೂನಿನಲ್ಲಿ ಹಿಟ್ ಆ್ಯಂಡ್ ರನ್ ಪ್ರಕರಣಗಳಿಗೆ ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಲಕ್ಷ ರೂಪಾಯಿ ದಂಡ ವಿಧಿಸುವ ನಿಬಂಧನೆ ರೂಪಿಸಲಾಗಿದೆ. ಈ ನಿಬಂಧನೆ ಯಾರಿಗೆ ಅನ್ವಯವಾಗುತ್ತದೆ ಎಂದರೆ, ಯಾರು ಅಜಾಗರೂಕ ಚಾಲನೆಯಿಂದ ಡಿಕ್ಕಿ ಹೊಡೆದು ಪೊಲೀಸ್ ಅಥವಾ ಸ್ಥಳೀಯ ಆಡಳಿತಕ್ಕೆ ತಿಳಿಸದೆಯೇ ಕಣ್ಮರೆಯಾಗುವರೋ ಅಂತಹ ಚಾಲಕರಿಗೆ ಹತ್ತು ವರ್ಷಗಳ ಕಾಲ ಜೈಲು ಹಾಗೂ ಏಳು ಲಕ್ಷ ರೂಪಾಯಿ ದಂಡ ವಿಧಿಸುವ ಶಿಕ್ಷೆಯ ನಿಯಮ ಜಾರಿಗೆ ತರಲಾಗಿದೆ. ಇನ್ನು ಯಾರು ಅಪಘಾತದ ಕೃತ್ಯವನ್ನು ಸಮೀಪದ ಪೊಲೀಸರು ಅಥವಾ ಮ್ಯಾಜಿಸ್ಟ್ರೇಟ್ ಗಮನಕ್ಕೆ ತಂದು ಅಪಘಾತಕ್ಕೀಡಾದ ವ್ಯಕ್ತಿಗೆ ಚಿಕಿತ್ಸೆ ಕೊಡಿಸಲು ನೆರವಾದಲ್ಲಿ ಶಿಕ್ಷೆಯ ಪ್ರಮಾಣವನ್ನು ಅರ್ಧಕ್ಕೆ ಕಡಿತಗೊಳಿಸುವ ನಿಯಮ ರೂಪಿಸಿದ್ದಾರೆ. ಅಂದರೆ ಐದು ವರ್ಷ ಜೈಲು ಶಿಕ್ಷೆ. ಎಲ್ಲೆಲ್ಲಿ ಪ್ರತಿಭಟನೆ ನಡೆದಿದೆ ಎಂದಾಗ, B N S ಕಾನೂನಿನ ಹೊಸ ನಿಬಂಧನೆ ವಿರೋಧಿಸಿ ಪಂಜಾಬ್, ಮಹಾರಾಷ್ಟ್ರ, ರಾಜಸ್ಥಾನ್, ಪಶ್ಚಿಮ ಬಂಗಾಳ, ಚಂಡೀಗಢ, ಬಿಹಾರ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಟ್ರಕ್, ಬಸ್, ಕ್ಯಾಬ್ ಚಾಲಕರು ಪ್ರತಿಭಟನೆ ಕೈಗೊಂಡಿದ್ದಾರೆ. ಅದೇನೇ ಕಾನೂನು ಮಾಡಿದರೂ ಅಪಘಾತಕ್ಕೆ ಒಳಗಾದ ವ್ಯಕ್ತಿಗೆ ಮಾನವೀಯತೆಯಿಂದ ಸಹಾಯ ಮಾಡುವುದು ನಮ್ಮ ಕರ್ತವ್ಯ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು ಅನ್ನುವುದನ್ನು ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಸರಿ ಅನಿಸಿದ್ದೇ ಆದರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.